ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ವಾರದ ಕತೆ ಕಿಚ್ಚನ ಜೊತೆ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ನಮ್ಮ ಸುದೀಪ್ ಸರ್ ಅವರು ಅಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ, ಏನು ಅಂತಂದರೆ ಮೋಕ್ಷಿತ್ ಅವರಿಗೆ ಸ್ವಲ್ಪ ಅರ್ಥ ಆಗ್ಲಿಲ್ವೇನೋ ಈ ಗೇಮು ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ನೀವೆಲ್ಲ ತಿಳ್ಕೊಂಡಂಗೆ ಮೋಕ್ಷಿತನ್ಗೇನೋ ಬೈತಾರೆ, ತುಂಬ ಬೈತಾರೆ, ಮೋಕ್ಷಿತನ್ ಹೊರಗಡೆ ಕಳಿಸ್ತಾರೆ, ಅಷ್ಟೆಲ್ಲ ಸೀನೇ ಇಲ್ಲ. ಸುದೀಪ್ ಸರ್ ಅವರು ಬುದ್ಧಿ ಹೇಳ್ತಾರಷ್ಟೇ ಮೋಕ್ಷಿತನಿಗೆ, ನೀವು ಇಲ್ಲಿ ಬಿಗ್ ಬಾಸ್ ಮನೆಗೆ ವಿನ್ ಆಗಕ್ಕೆ ಬಂದಿದ್ದೀರಾ, ವಿನ್ ಆಗಬೇಕು ಅಂದಾಗ ಇವೆಲ್ಲವನ್ನು ಕೂಡ ನೀವು ಸಹಿಸ್ಕೋಬೇಕಾಗುತ್ತೆ. ಸ್ವಾಭಿಮಾನ ಇರುತ್ತೆ, ಕೆಲವೊಮ್ಮೆ ಆ ಸ್ವಾಭಿಮಾನವನ್ನು ಕೂಡ ಕೆಲವೊಮ್ಮೆ ಕೆಲವೊಂದಕ್ಕೆ ಬಿಡಬೇಕಾಗುತ್ತೆ ಅನ್ನೋದನ್ನು ಬುದ್ಧಿ ಹೇಳ್ತಾರೆ ಸುದೀಪ್ ಸರ್ ಅವರು. ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೋಕ್ಷಿತನಿಗೆ ಸುದೀಪ್ ಸರ್ ಅವರು ಸಿಕ್ಕಾಪಟ್ಟೆ ಬೈದು ಮೇನ್ ಡೋರ್ ಓಪನ್ ಮಾಡಿ ಹೊರಗಡೆ ಕಳಿಸಿದ್ದಾರೆ, ಹಾಗೆ ಹೀಗೆ. ಅಯ್ಯೋ ಅಯ್ಯೋ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಅಂಥ ಸೀನೇ ಇಲ್ಲ, ಅರ್ಥ ಆಯ್ತಾ? ಅಂಥ ಸೀನೇ ಇಲ್ಲ. ತನ್ನ ಸ್ವಇಚ್ಛೆಯಿಂದ ನಾನು ಕ್ಯಾಪ್ಟನ್ಸಿ ಗೇಮನ್ನು ಆಡಲ್ಲ ಅಂತ ಹೇಳಿದರೋ ಬಿಟ್ಟರೆ ಮೋಕ್ಷಿತ್ ಅವರು ಅಲ್ಲಿ ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಅವ್ರನ್ನ ಬ್ಲೇಮ್ ಮಾಡೋದಾಗಲಿ, ಬಿಗ್ ಬಾಸಲ್ಲಿರುವಂಥ ಕಂಟೆಸ್ಟೆಂಟನ್ನು ಬ್ಲೇಮ್ ಮಾಡೋದಾಗಲಿ ಅವ್ರು ಏನೂ ಮಾಡಿಲ್ಲ. ನನಗೆ ಗೌತಮಿಯ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ನಾನು ಗೌತಮಿ ಜೊತೆ ಕ್ಯಾಪ್ಟನ್ಸಿ ಗೇಮ್ ಆಡಲ್ಲ ಅಂತ ಅಷ್ಟು ಮಾತ್ರ ಹೇಳಿರೋದು. ಅಷ್ಟಕ್ಕೆ ನೀವು ಹಾಕ್ತಿರೋ ತಮ್ನೇಲ್ಗಳು, ನೀವು ಕೊಡ್ತಿರೋ ಸ್ಟೇಟ್ಮೆಂಟ್ಗಳು ಅದನ್ನೆಲ್ಲ ನೋಡಿದಾಗ ನನಗೇನು ಅನಿಸುತ್ತೆ ಗೊತ್ತಾ? ಇಷ್ಟೇನಾ ಅಂದರೆ ಯಾರಾದರೂ ಒಬ್ಬರು ಕೆಳಗಡೆ ಬಿದ್ದಿದ್ದಾರೆ ಅಂದರೆ ಸಾಕು, ಆಳಿಗೆ ಒಂದು ಕಲ್ಲು ಅಂತ ಎಲ್ಲ ಹಾಕ್ಬಿಡ್ತೀರಲ್ವ ಅನಿಸುತ್ತೆ. It's okay, but ಯಾರ್ಯಾರು ಆಯಿತಾ, ತುಂಬ ಜನ ಮೋಕ್ಷಿತ ಫ್ಯಾನ್ಸ್ ಇದ್ದಾರೆ, ಅವರಿಗೆಲ್ಲ ನಾನು ಒಂದೇ ಹೇಳೋದು, ಪ್ಲೀಸ್ don't worry, ತುಂಬ ತಲೆ ಕೆಡಿಸ್ಕೋಬೇಡಿ. ಇವತ್ತಿನ ಒಂದು ಎಪಿಸೋಡಲ್ಲಿ ಏನೇನೆಲ್ಲ ಬರ್ತಾ ಇದೆಯಲ್ಲ ಫೇಕ್ ನ್ಯೂಸ್ಗಳು, ಆ ರೀತಿ ಏನೂ ಆಗಿಲ್ಲ ಆಯಿತಾ. ಸಿಂಪಲ್ಲಾಗಿ ಯಥಾಸ್ಥಿತಿ ಸ್ಯಾಟರ್ಡೆ ಎಪಿಸೋಡ್ ಹೇಗೆ ನಡೆಯುತ್ತೆ ಹಾಗೇ ನಡೆದಿರೋದು, ಅಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಅಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ತ್ರಿವಿಕ್ರಮ್ ಅವರಿಗೂ ಕೂಡ ನಮ್ಮ ಸುದೀಪ್ ಸರ್ ಅವರು ತುಂಬ ಸ್ಟ್ರಾಂಗ್ ಪಾಯಿಂಟ್ಸ್ಗಳನ್ನ ನಮ್ಮ ತ್ರಿವಿಕ್ರಮ್ ಅವ್ರ ಮುಂದೆ ಇಟ್ಟಿದ್ದಾರೆ. ಯಾಕೆಂದರೆ ಗೇಮನ್ನು ನಾನು ತುಂಬ ತಿಳ್ಕೊಂಡಿದ್ದೀನಿ ಅಂತೇಳಿ ತಲೆಗೆ ತಗೊಂಡು ಗೇಮ್ ಆಡ್ತಿರುವಂತಹ ನಮ್ಮ ತ್ರಿವಿಕ್ರಮ್ ಅವರಿಗೆ ಒಂದು ಚೆಕ್ ಮೇಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸುದೀಪ್ ಸರ್ ಅವರು. ಅಂದರೆ ನೀನು ತಿಳ್ಕೊಂಡಿರೋದಲ್ಲ ಗೇಮು, ಬೇರೆಯೇ ಇದೆ ಅನ್ನೋ ರೀತಿ ಒಂದು ಚೆಕ್ ಮೇಟ್ ಕೊಟ್ಟಿದ್ದಾರೆ. ಅದೇ ರೀತಿ ಮೋಕ್ಷಿತನಿಗೆ ಅವ್ರ ಬುದ್ಧಿ ಹೇಳೋದೇನು ಗೊತ್ತಾ, ಹೋದ್ ವೀಕಲ್ಲಿ ಹೇಳ್ದಂಗೆ ಇಲ್ಲಿ ಸಂಬಂಧ ಬಂಧಗಳು ಆಯ್ತಾ ಇವೆಲ್ಲವನ್ನು ಆಚೆಗಿಟ್ಟು ನಿಮ್ಮ ಗೇಮನ್ನು ನೀವು ಆಡಿ ಅಂತ ಹೇಳಿದರು. ಇವತ್ತು ಕೂಡ ಅವ್ರು ಅದೇ ಹೇಳ್ತಾರೆ, ಇವತ್ತು ಕೂಡ ಅವ್ರು ಅದೇ ಹೇಳ್ತಾರೆ.
ಮೋಕ್ಷಿತ, ನೀವು ವಿನ್ ಆಗಕ್ಕೆ ಬಂದಿದ್ದೀರಾ, ವಿನ್ ಆಗೋದ್ರ ಕಡೆ ನಿಮ್ಮ ಗಮನ ಇರಲಿ. ಇಲ್ಲಿ ಕೆಲವೊಮ್ಮೆ ನಮ್ಮ ಸ್ವಾಭಿಮಾನವನ್ನು ಬಿಟ್ಟು ಕೂಡ ನಾವು ಇಲ್ಲಿ ಆಟ ಆಡಬೇಕಾಗುತ್ತೆ. ಕೆಲವೊಂದು ಸ್ಪರ್ಧಿಗಳ ಜೊತೆ ನಮಗೆ ಎಷ್ಟೇ ಮನಸ್ತಾಪ ಇದ್ರೂ ಗೇಮಿಗಾಗಿ ನಾವು ಅವ್ರ ಜೊತೆ ಆಟ ಆಡಲೇಬೇಕಾಗುತ್ತೆ ಅಂಥೇಳಿ ಬುದ್ಧಿವಾದ ಹೇಳ್ತಾರೆ ಸುದೀಪ್ ಸರ್ ಅವರು. ಅದೇ ರೀತಿ ಮೋಕ್ಷಿತ ಕೂಡ ಮೋಕ್ಷಿತನ ಕಡೆ ಇರುವಂತಹ ಸತ್ಯ ಎಲ್ಲವನ್ನು ಕೂಡ ಸುದೀಪ್ ಸರ್ ಮುಂದೆ ಇಡ್ತಾರೆ. ನಾವು ನೋಡಿರುವುದು 1.5 ಗಂಟೆಯ ಎಪಿಸೋಡು. ನಮಗೆ 1.5 ಅವರಲ್ಲಿ ನಾವು ಕೆಲವೊಂದು ಹೈಲೈಟ್ಸನ್ನು ಮಾತ್ರ ನೋಡೋಕ್ಕಾಗಿರೋದು. ಅಲ್ಲಿ ನಿಜವಾಗ್ಲೂ ಏನು ನಡೆದಿದೆ, ಮೋಕ್ಷಿತ ಈ ನಿರ್ಧಾರ ತಗೊಳ್ಲಿಕ್ಕೆ ಅಂತ ತುಂಬ ಧೈರ್ಯವಾಗಿ ಆ ನಿರ್ಧಾರ ತಗೊಳ್ಲಿಕ್ಕೆ ಇರುವಂತಹ ಕಾರಣಗಳೇನು ಅನ್ನೋದನ್ನು ನಾವು ಮೋಕ್ಷಿತ ಅವರು ಸುದೀಪ್ ಸರ್ ಹತ್ರ ಹೇಳ್ತಾರಲ್ಲ, ಆವಾಗಲೇ ನಮಗೆ ಗೊತ್ತಾಗೋದು. ಸರಿಯಾ? ಕೆಲವೊಂದು ವಿಷಯಗಳು ನಮಗೆ ತೋರಿಸಿರಲ್ಲ, ಕೆಲವೊಂದು ನಮಗೆ ಹೈಲೈಟ್ಸ್ ಮಾತ್ರ ತೋರಿಸಿರ್ತಾರೆ. ಅಲ್ಲಿ ಒಳಗುಟ್ಟೇನು, ಆ ಒಳ ತಿರುಳೇನು ಅನ್ನೋದನ್ನು ನಮಗೆ ತೋರಿಸಿರಲ್ಲ. ಬಟ್ ಇವತ್ತು ಸುದೀಪ್ ಸರ್ ಅವ್ರ ಮುಂದೆ ಮೋಕ್ಷಿತ ಇಡುವಂತಹ ತನ್ನ ಕಡೆಯ ನ್ಯಾಯ ಏನಿದೆ, ಯಾವಾಗಲೂ ಅಷ್ಟೇ ಒಬ್ಬ ಮನುಷ್ಯ ಒಂದು ಸ್ಟ್ರಾಂಗ್ ಡಿಸಿಷನ್ ತಗೊಳ್ತಾನೆ ಅಂದರೆ, ಒಬ್ಬ ಮನುಷ್ಯ ತುಂಬ ತುಂಬ ಅವನು ತಗೊಂಡಿರೋ ಡಿಸಿಷನ್ ಮೇಲೆ ನಿಲ್ತಾನೆ ಸ್ಟ್ರಾಂಗ್ ಆಗಿ ಅಂದರೆ ಆಯಿತಾ, ಅದಕ್ಕೊಂದು ಬಲವಾದ ಕಾರಣ ಇರಬೇಕು. ಅದಕ್ಕೊಂದು ಬಲವಾದ ಕಾರಣ ಇಲ್ಲದೇನೆ ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಹೋಗೋಕ್ಕೂ ಕೂಡ ರೆಡಿಯಾಗಿದ್ರು ಅಂದರೆ 24x7ನಲ್ಲಿ ಅಲ್ಲಿ ಏನೋ ವಿಷಯ ನಡೆದಿದೆ, ಆ ವಿಷಯ ನಿಮಗೆ ನಮಗೆ ಗೊತ್ತಿಲ್ಲ. ಆ ವಿಷಯನ ಸುದೀಪ್ ಸರ್ ಅವ್ರ ಮುಂದೆ ಇಟ್ಟಾಗ ಮಾತ್ರ ಗೊತ್ತಾಗೋದು. ನಮ್ಮ ಮೋಕ್ಷಿತ ಅವರು ಇವತ್ತು ಖಂಡಿತವಾಗೂ ಆಯಿತಾ ಸುದೀಪ್ ಸರ್ ಅವ್ರ ಮುಂದೆ ಆ ವಿಷಯನ ಇಡ್ತಾರೆ. ಆ ವಿಷಯನ ಇಟ್ಟಿದ್ದಲ್ದೇನೆ ಅಲ್ಲಿ ಸುದೀಪ್ ಸರ್ ಅವರು ಮೋಕ್ಷಿತನಿಗೆ ಎರ್ರಬಿರ್ರಿ ಬೈತಾರ, ಕೂಗಾಡ್ತಾರ ಅಂದರೆ ಏನೂ ಇಲ್ಲ. ಈಗಾಗಲೇ ಮಾನಸಿಕವಾಗಿ ಕುಗ್ಗಿ ಹೋಗಿರುವಂತಹ ಮೋಕ್ಷಿತನಿಗೆ, ಮಾನಸಿಕವಾಗಿ ನೊಂದಿರುವಂಥ ಮೋಕ್ಷಿತನಿಗೆ ಮಾರಲ್ ಸಪೋರ್ಟ್ ಕೂಡ ಮಾಡ್ತಾರೆ ಸುದೀಪ್ ಸರ್ ಅವರು. ಇವತ್ತಿನ ಎಪಿಸೋಡಲ್ಲಿ ಬುದ್ಧಿವಾದ ಹೇಳ್ತಾರೆ, ನೀವು ಸ್ಟ್ರಾಂಗ್ ಆಗಬೇಕು ಮೋಕ್ಷಿತ, ನೀವು ಇಷ್ಟೊಂದು ವೀಕಾ, ನಾನು ಹೋದ ವಾರನೇ ನಿಮಗೆ ಹೇಳಿದ್ದೆ, ನೀವು ಇಷ್ಟೊಂದು ವೀಕಾಗಿ ನೀವು ಗೇಮ್ ಆಡ್ತೀರಾ ಅಂತೇಳಿ ನಮ್ಮ ಸುದೀಪ್ ಸರ್ ಅವರು ಮೋಕ್ಷಿತ್ ಅವ್ರಿಗೆ ಕೇಳ್ತಾರೆ. ಮೋಕ್ಷಿತ್ ಅವರಿಗೆ ಒಂದು ಧೈರ್ಯ ತುಂಬ್ತಾರೆ. ಅಂದರೆ ನೀವು ನಿನ್ನ ಮೇಲಿಂದ ತುಂಬ ಚೆನ್ನಾಗಿ ಗೇಮ್ ಆಡಬೇಕು, ಸ್ಟ್ರಾಂಗ್ ಆಗಿರಿ, ನಿಮಗೆ ಸ್ವಾಭಿಮಾನ ಇರೋದು ತಪ್ಪಲ್ಲ, ಆದರೆ ನೀವು ಇರುವಂಥ ಸ್ಥಾನ ಎಂಥದ್ದು ನೋಡ್ಕೊಳ್ಳಿ. ಅಂದರೆ ನೀವಿರೋದು ಬಿಗ್ ಬಾಸ್ ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ ನಮಗೆ ಬೇಕಾಗೋ ಬೇಡವಾಗೋ ಎಲ್ಲರ ಜೊತೆನೂ ನಾವು ಮಿಂಗಲ್ ಆಗಬೇಕಾಗುತ್ತೆ, ಎಲ್ಲರ ಜೊತೆನೂ ಗೇಮ್ ಆಡಲೇಬೇಕಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಒಂದು ಬಿಗ್ ಬಾಸ್ ಮನೆ ಅಂತ ಬಂದಾಗ ಎಲ್ಲರೂ ಕೂಡ ಸ್ಪರ್ಧಿಗಳು, ನಾವು ಕೂಡ ಆ ಸ್ಪರ್ಧಿಗಳಿಗೆ ಸ್ಪಂದಿಸಿ ಗೇಮ್ ಆಡಲೇಬೇಕಾಗುತ್ತೆ ಅನ್ನೋದನ್ನ ನಮ್ಮ ಸುದೀಪ್ ಸರ್ ಅವರು ಹೇಳ್ತಾರೆ. ಅದಲ್ಲದೇನೆ ಇಷ್ಟೇ ವಿಷಯ ನಡೆಯೋದು ಇಲ್ಲಿ, ಇಷ್ಟೇ ನಾನು ಏನು ಹೇಳಿದ್ನಲ್ವಾ ಇಲ್ಲಿ ತನಕ ಅಷ್ಟೇ ವಿಷಯ ನಡೆಯೋದು, ಅಷ್ಟು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ಸುದೀಪ್ ಸರ್ ಅವರು ನನಗನ್ಸಿರೋ ಪ್ರಕಾರವಾಗಿ ಮೋಕ್ಷಿತನ್ಗೆ ತುಂಬ ಬೈತಾರೆ, ಕೂಗಾಡ್ತಾರೆ ಅಂತ ಕೇಳೋದಾದರೆ ಖಂಡಿತವಾಗೂ ಇಲ್ಲ. ಯಾಕೆ ಅಂತಂದರೆ ಹೋದ ವಾರ ಆಗಿದ್ದ ರಾಮಾಯಣನೇ ನೋಡಿ ಜನಗಳಿಗೆ ಬೋರ್ ಹೊಡೆದಿದೆ. ಯಾಕೆಂದರೆ ಹೋದ ವೀಕಲ್ಲೇ ನಮಗೆ ಸಂಡೇ ಎಪಿಸೋಡ್ ನೋಡಿ ತಲೆಕೆಟ್ಟೋಗ್ಬಿಟ್ಟಿದೆ. ಯಾಕೆಂದರೆ ಅಲ್ಲಿ ಯಾವುದು ಕೂಡ ತುಂಬ ನಾವು ಅಂದ್ಕೊಂಡಂಗೆ ಯಾವುದೂ ನಡೀಲಿಲ್ಲ. ಅಲ್ಲಿ ಶೋಭಾ ಶೆಟ್ಟಿಯವರು ಹೋಗ್ತೀನಿ ಅಂದರು, ಹೋಗಲ್ಲ ಅಂದರು, ಕೊನೆಗೆ ಏನೇನೋ ಆಗಿ ಕೊನೆಗೆ ಸುದೀಪ್ ಸರ್ ಅವ್ರಿಗೆ ತಲೆಕೆಟ್ಬಿಡ್ತು. ಕೊನೆಗೆ ಶೋ ಎಂಡ್ ಆಗಿದ್ದೆ ಆ ರೀತಿ. ಹಾಗಾಗಿ ಈ ವೀಕು ಕೂಡ ನಮ್ಮ ಸುದೀಪ್ ಸರ್ ಅವರು ನೋಡುವಂತಹ ಪ್ರೇಕ್ಷಕರಿಗೆ ಬೋರ್ ಹೊಡ್ಸೋಕೆ ಇಷ್ಟಪಡಲ್ಲ. ಇದೇ ವಿಷಯನ ಮಾತಾಡಿ ಮಾತಾಡಿ ಬೋರ್ ಹೊಡ್ಸೋಕೆ ಇಷ್ಟಪಡಲ್ಲ. ಅವರು ಓಪನ್ನಾಗಿ ಹೇಳ್ತಾರಷ್ಟೇ ಮೋಕ್ಷಿತನಿಗೆ, ನೀವು ತುಂಬ ಸ್ಟ್ರಾಂಗ್ ಆಗಬೇಕು, ನೀವು ಗೇಮ್ ಆಡಬೇಕು, ಒಳ್ಳೆ ರೀತಿ ನೀವು ಗೇಮ್ ಮಾಡಿ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋಬೇಕು, ನೀವು ತಗೊಂಡಿದ್ದ ನಿರ್ಧಾರ ಸ್ವಾಭಿಮಾನವಾಗಿ ಅದು ಸರಿನೇ, ನಿಮಗೆ ಸ್ವಾಭಿಮಾನ ಇದೆ, ಹೌದು ಹೋದ ವಾರ ಅವರು ಬಕೆಟ್ ಹಿಡಿತೀಯ ಹಾಗೆ ಹಾಗೆ ಬಕೆಟ್ ರಾಣಿ ಅದು ಇದು ಅಂತೆಲ್ಲ ತುಂಬ ಹೇಳಿದ್ರು ನಿನಗೆ, ನನಗೂ ಗೊತ್ತಿದೆ. ಬಟ್ ಸ್ವಾಭಿಮಾನವಾಗಿ ಅದು ಸರಿ ಅಂದರೂ ಕೂಡ ಬಿಗ್ ಬಾಸ್ ನಿಯಮಕ್ಕೆ, ಬಿಗ್ ಬಾಸ್ ಆಟಕ್ಕೆ ಅದು ಸರಿ ಹೋಗಲ್ಲ. ಸ್ವಲ್ಪ ಇದನ್ನು ನೀವು ಚೇಂಜ್ ಮಾಡ್ಕೊಳ್ಳಿ, ನೀನು ಸ್ವಲ್ಪ ದಿನ ಮಾತ್ರ ಬಿಗ್ ಬಾಸ್ ಇರೋದು, ಹಾಗಾಗಿ ನೀವು ಬಿಗ್ ಬಾಸ್ನ ತುಂಬ ಚೆನ್ನಾಗಿ ಆಡಬೇಕು ಅಂತೇಳಿ ಮಾರಲ್ ಸಪೋರ್ಟನ್ನು ನಮ್ಮ ಮೋಕ್ಷಿತನು ಕೊಡ್ತಾರೆ. ಹಾಗಾಗಿ ಇವತ್ತು ಏನೇನು ಫೇಕ್ ನ್ಯೂಸು ನಿನ್ನೆಯಿಂದ ಓಡಾಡ್ತಿದೆಯಲ್ಲ, ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಹಾಗೆ ಹೀಗೆ ಅಂತ, ಫಸ್ಟ್ ಆಫ್ ಆಲು ಈ ವೀಕು ಎಲಿಮಿನೇಷನ್ನೇ ಇಲ್ಲ. ಯಾಕೆ ಅಂತಂದರೆ ವೋಟಿಂಗ್ ಲೈನ್ಸೇ ಓಪನ್ ಆಗಿರಲಿಲ್ಲ. ಯಾಕೆಂದರೆ ನೆಕ್ಸ್ಟ್ ವೀಕು ನಿಮ್ಗೆಲ್ಲರಿಗೂ ಗೊತ್ತು ಪೇರೆಂಟ್ಸ್ ವೀಕು. ಹಾಗಾಗಿ ಮೋಕ್ಷಿತನಿಗೆ ಬುದ್ಧಿವಾದ ಹೇಳ್ತಾರೆ ಬಿಟ್ಟರೆ ಸುದೀಪ್ ಸರ್ ಅವರು ಇಲ್ಲಿ ಯಾವುದೇ ರೀತಿಯ ಮೋಕ್ಷಿತನ ಮಾನಸಿಕವಾಗಿ ಕುಗ್ಸೋದಾಗಲಿ, ಮಾನಸಿಕವಾಗಿ ಅವ್ರನ್ನ ತುಂಬ ಅವರಿಗೆ ಬೈಯೋ ರೀತಿಯಾಗಲಿ ಏನೂ ಇಲ್ಲ. ಯಾಕೆ ಅಂದರೆ ಈಗಾಗಲೇ ಮೋಕ್ಷಿತ ಮಾನಸಿಕವಾಗಿ ಕುಗ್ಗೋಗಿದ್ದಾರೆ, ತುಂಬ ನೊಂದಿದ್ದಾರೆ. ಹಾಗಾಗಿ ಸುದೀಪ್ ಸರ್ ಅವರು ಮೋಕ್ಷಿತನಿಗೆ ಬೈಯೋದಂತೂ ಬೈಯಲ್ಲ, ಮಾರಲ್ ಸಪೋರ್ಟ್ ಕೊಡ್ತಾರೆ. ಅದೇ ರೀತಿ ಹೇಳ್ತಾರೆ ಬುದ್ಧಿನ, ನಿಮಗಿರುವ ಸ್ವಾಭಿಮಾನ ಓಕೆ, ನಾನು ಕೂಡ ಕೆಲವೊಮ್ಮೆ ನನ್ನ ಸ್ವಾಭಿಮಾನ ಬಿಟ್ಟು ಕೆಲವೊಂದು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ವರ್ಕ್ ಅಂತ ಬಂದಾಗ ವರ್ಕ್ ಬೇರೆ ಸ್ವಾಭಿಮಾನ ಬೇರೆ ಆಗುತ್ತೆ. ಹಾಗಾಗಿ ವರ್ಕ್ ಪ್ಲೇಸಲ್ಲಿ ಕೆಲವೊಂದನ್ನು ನಾವು ಅನುಭವಿಸಿದ್ರು ಕೂಡ ಅಲ್ಲಿ ನಮಗೆ ಗೊತ್ತೋ ಗೊತ್ತಿಲ್ಲದೇ ಆ ವರ್ಕಿಗಾಗಿ ನಾವು ಆನೆಸ್ಟಾಗಿ ಇರಬೇಕಾಗುತ್ತೆ. ಇದು ಬಿಗ್ ಬಾಸ್ ಮನೆ, ಬಿಗ್ ಬಾಸ್ ಆಟಕ್ಕೆ ನೀವು ಮೋಕ್ಷಿತ ಆನೆಸ್ಟಾಗಿ ಇರಬೇಕು ನೀವು. ಹಾಗಾಗಿ ನೀವು ತಗೊಂಡಿದ್ದ ನಿರ್ಧಾರ ಒಂದು ಕಡೆ ತಪ್ಪಲ್ಲ ಅಂದರೂ ಕೂಡ ಒಂದು ಕಡೆ ಅದು ಬಿಗ್ ಬಾಸ್ ಆಟಕ್ಕೆ ಅದು ತಪ್ಪು ಅಂತ ಕಾಣುತ್ತೆ. ಹಾಗಾಗಿ ನೀವು ಇದನ್ನು ತಿದ್ಕೋಬೇಕು ಅಂತಾರೆ. ಅದನ್ನು ನಮ್ಮ ಮೋಕ್ಷಿತ ಅವರು ಎಲ್ಲವನ್ನೂ ಒಪ್ಕೊಂಡು ನಮ್ಮ ಸುದೀಪ್ ಸರ್ ಹತ್ರ ಸಾರಿನೂ ಕೇಳ್ತಾರೆ. ಇಷ್ಟೇ ಇವತ್ತಿನ ಎಪಿಸೋಡ್ ನಡೆಯೋದು. ಅದಲ್ಲದೆ ನೀವು ಕ್ರಿಯೇಟ್ ಮಾಡಿರೋ ರೀತಿ ಮೋಕ್ಷಿತನಿಗೆ ಆಯಿತಾ ಸುದೀಪ್ ಸರ್ ಅವ್ರು ಏನು ಅಷ್ಟೇನು ಆಯಿತಾ ಇದು ಮಾಡಲ್ಲ. ನೀವೆಲ್ಲ ತಲೆ ಕೆಡಿಸ್ಕೊಬೇಡಿ. ಯಾರ್ಯಾರು ಮೋಕ್ಷಿತ ಫ್ಯಾನ್ಸ್ ಇದ್ದೀರಾ ತುಂಬ ವರಿ ಮಾಡ್ಕೋಬೇಡಿ. ನಾನು ಈ ವಿಡಿಯೋ ಮಾಡ್ತಿರೋದೇ ನಿಮಗೋಸ್ಕರವಾಗಿ. ಯಾಕೆ ಅಂತಂದರೆ ನಿನ್ನೆಯಿಂದ ತುಂಬ ಫೇಕ್ ನ್ಯೂಸ್, ತುಂಬ ನೆಗೆಟಿವಿಟಿ, ಬಟ್ ಅದನ್ನು ನೋಡಿ ನೋಡಿ ನನಗೆ ತಲೆ ಕೆಡ್ತು. ಅಷ್ಟೆಲ್ಲ ಸೀನೇ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಇವತ್ತಿನ ಎಪಿಸೋಡು ಸೂಪರಾಗಿರುತ್ತೆ. ನಿನ್ನೂ ಪ್ರೋಮೋ ಬರಲಿ, ಪ್ರೋಮೋ ಬಂದಾಗ ಖಂಡಿತವಾಗೂ ನಮ್ಮ ಮೋಕ್ಷಿತ್ ಅವ್ರು ಏನು ಮಾತಾಡ್ತಾ ಇದ್ದಾರೆ ಆ ಪ್ರೋಮೋನ ಖಂಡಿತವಾಗೂ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಇವತ್ತು ಮೋಕ್ಷಿತನ ಪ್ರೋಮೋ ಹಾಕಿ ಹಾಕ್ತಾರೆ. ಮೋಕ್ಷಿತ್ ಅವರು ಅವ್ರ ಕಡೆ ಇರುವಂತಹ ನ್ಯಾಯವನ್ನು ಸುದೀಪ್ ಸರ್ ಅವರಿಗೆ ಹೇಳುವಂತಹ ಒಂದು ಪ್ರೋಮೋ ಬಂದೇ ಬರುತ್ತೆ. ನಾನು ಆ ಪ್ರೋಮೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.